Welcome back to Soumya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ಮನುಷ್ಯ ಎಷ್ಟೇ ಬುದ್ಧಿವಂತನಾದರೂ, ಅವನು ಎಷ್ಟೇ ವಿಜ್ಞಾನದಲ್ಲಿ ಬೆಳೆದ್ರೂ ಕೂಡ ಇವತ್ತೂ ಬಿಡಿಸಲಾಗದ ಒಂದು ದೊಡ್ಡ ರಹಸ್ಯ ಏನು ಅಂದರೆ ಅದು ಮರಣ. ಸತ್ತ ಮೇಲೆ ನಮ್ಮ ಆತ್ಮ ಎಲ್ಲಿಗೆ ಹೋಗುತ್ತೆ? ಆ ನರ್ಕ ಸ್ವರ್ಗ ಅನ್ನೋದು ನಿಜವಾಗ್ಲೂ ಇದೆಯಾ? ಕೊನೆಯ ಉಸಿರು ಎಳೆದ ಕ್ಷಣದಿಂದ ಮತ್ತೆ ಪ್ರಾಣ ಬರೋರ್ಗೂ ಏನಾಗುತ್ತೆ? ಇವೆಲ್ಲದಕ್ಕೂ ಉತ್ತರ ಕೊಡಲು ಬಂದಿದ್ದಾರೆ ಅಮೆರಿಕದ 80 ವರ್ಷದ ಅಜ್ಜಿ Norma Edwards. ಇವರು ಸತ್ತ ಮೇಲೆ ಕಂಡ ಆ ದೃಶ್ಯಗಳನ್ನ ನಾವು ಕೇಳಿದ್ರೆ ನಮ್ಮ ಮೈಯೆಲ್ಲ ಜುಮ್ ಅನ್ನೋದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಈ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕೆ ಅಂದರೆ ಮರಣದ ಮುನ್ಸೂಚನೆ ನೀಡೋ 4 ಭಯಾನಕ ಲಕ್ಷಣಗಳ ಬಗ್ಗೆ ಸಹ ನಾನಿವತ್ತು ಹೇಳ್ತಾ ಇದ್ದೀನಿ. Norma Edwards ಎಂಬ ಈ ಮಹಿಳೆ ಜಸ್ಟ್ ಒಂದ್ಸಲ ಅಲ್ಲ, ಬರೋಬ್ಬರಿ 3 ಸಲ ಸಾವಿನ ದವಡೆಯಿಂದ ಮರಳಿ ಬಂದಿದ್ದಾರೆ. ಡಾಕ್ಟರ್ ಬಂದು ಇವರು ಸತ್ತಿದ್ದಾರೆ ಅಂತ ಘೋಷಿಸಿದ ಮೇಲೂ ಇವರು ಮತ್ತೆ ಬದುಕಿ ಬಂದಿರೋದೇ ಒಂದು ದೊಡ್ಡ ಪವಾಡ ಅಂತ ಹೇಳ್ಬೋದು. ಇವ್ರಿಗೆ ಜಸ್ಟ್ 20 ಇಯರ್ಸ್ ಇರಬೇಕಾದ್ರೆ ಫಸ್ಟ್ ಟೈಮ್ ಇವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಆಗಲೇ ಅವರು ತಮ್ಮ ದೇಹದಿಂದ ಆತ್ಮ ಹೊರಬರೋದನ್ನು ಕಣ್ಣಾರೆ ಕಂಡಿದ್ರಂತೆ. ಡಾಕ್ಟರ್ ತಮ್ಮ ದೇಹಕ್ಕೆ ಟ್ರೀಟ್ಮೆಂಟ್ ನೀಡ್ತಾ ಇರೋದನ್ನು ಸಹ ಇವರು ಮೇಲಿಂದ ನೋಡ್ತಾ ಇದ್ರಂತೆ. ಇದು ಕೇವಲ ಕಲ್ಪನೆಯಲ್ಲ, ವಿಜ್ಞಾನವು ಇದನ್ನು NDE ಅಂದರೆ ನಿಯರ್ ಡೆತ್ ಎಕ್ಸ್ಪೀರಿಯನ್ಸ್ ಅಂತ ಕರೀತಾರೆ. ಸತ್ಮೇಲೆ ಏನಾಯಿತು ಅಂತ ಅಜ್ಜಿ ಹೇಳಿದ ಮಾತುಗಳಿದೆಯಲ್ಲ, ಅದು ನಿಜಕ್ಕೂ ರೋಚಕವಾಗಿದೆ. ಪ್ರಾಣ ಹೋದ ಕ್ಷಣದಲ್ಲೇ ಅವರು ಒಂದು ಕತ್ತಲೆ ತುಂಬಿದ ಸುರಂಗದ ಒಳಗೆ ಅತಿ ವೇಗದಲ್ಲಿ ಸಾಗಿದ್ರಂತೆ. ಆ ಸುರಂಗದ ಕೊನೆಯಲ್ಲಿ ದಿವ್ಯವಾದ ಬಿಳಿ ಬೆಳಕು ಕಂಡಿತಂತೆ. ಆ ಬೆಳಕಿನ ಮಧ್ಯೆ ತಮ್ಮ ಜೀವನದ ಪ್ರತಿಯೊಂದು ಘಟನೆಯೂ ಒಂದು ದೊಡ್ಡ ಸಿನಿಮಾ ಪರದೆಯಂತೆ ಕಣ್ಮುಂದೆ ಬಂದು ನಿಲ್ಲುತ್ತಂತೆ ಅಂತ ಹೇಳಿದ್ರು ನಾರ್ಮಾ ಅವರು. ಅಷ್ಟೇ ಅಲ್ಲ, ಅಲ್ಲಿ ಅವರು ಮರಣ ಹೊಂದಿದ ತಮ್ಮ ಪ್ರೀತಿಯ ಸಹೋದರನನ್ನು ಸಹ ಮೀಟ್ ಆದ್ರಂತೆ. ಅವ್ರು ಹೇಳೋ ಪ್ರಕಾರ ಮರಣ ಅಂದರೆ ಅಂತ್ಯ ಅಲ್ಲ, ಅದು ಒಂದು ಲೋಕದಿಂದ ಇನ್ನೊಂದು ಲೋಕಕ್ಕೆ ಹೋಗೋ ದಾರಿ ಅಷ್ಟೇ. ಆದರೆ ಇತಿಹಾಸದಲ್ಲೇ ಯಾರು ಹೇಳದ ಒಂದು ವಿಷಯವನ್ನು ನಾರ್ಮಾ ಅವರು ಹೇಳಿದ್ದಾರೆ. ಆತ್ಮವು ಮತ್ತೆ ದೇಹವನ್ನು ಪ್ರವೇಶಿಸುವಾಗ ಆಗೋ ನೋವಿದೆಯಲ್ಲ, ಅದು ಅಷ್ಟಿಷ್ಟಲ್ವಂತೆ. ಇಡೀ ಬ್ರಹ್ಮಾಂಡವನ್ನೇ ಒತ್ತಾಯಪೂರ್ವಕವಾಗಿ ಒಂದು ಸಣ್ಣ ಕಪ್ಪೊಳಗೆ ತುಳಿದ್ರೆ ಎಷ್ಟೊಂದು ನೋವಾಗುತ್ತೋ ಅಂತಹ ನೋವನ್ನು ಇವರು ಅನುಭವಿಸಿದ್ರಂತೆ. 2024ರಲ್ಲಿ ಇವ್ರಿಗೆ ಮತ್ತೆ ಹಾರ್ಟ್ ಅಟ್ಯಾಕ್ ಆದಾಗ ದೇವದೂತರು ಬಂದ್ಬಿಟ್ಟು, ನಿನ್ನ ಕೆಲಸ ಇನ್ನೂ ಮುಗ್ದಿಲ್ಲ, ಮತ್ತೆ ನೀನು ಭೂಮಿಗೆ ಹೋಗು ಅಂತ ಹೇಳಿದ್ರಂತೆ. ಅವತ್ತಿಂದ ಇವ್ರಿಗೆ ಮನುಷ್ಯರ ದೇಹದ ಒಳಗಿರೋ ಅಂಗಾಂಗಗಳು ಕೂಡ ಎಕ್ಸ್ರೇ ಅಂತೆ ಇವರ ಕಣ್ಣಿಗೆ ಕಾಣಿಸ್ತಾ ಇದೆಯಂತೆ. ನಮ್ಮ ಪುರಾಣಗಳಲ್ಲಿ ಹೇಳಿರುವಂತೆ ಮತ್ತು ನೋರ್ಮಾ ಅವರ ಅನುಭವದಂತೆ ಮರಣ ಹತ್ರ ಬಂದಾಗ ಪ್ರಕೃತಿ ನಮಗೆ ಕೆಲ ಸೂಚನೆಗಳನ್ನ ನೀಡುತ್ತಂತೆ. ಅದೇನು ಅಂತ ಈಗ ನಾವು ತಿಳಿಯೋಣ.
ಬಿಸಿಲಿನಲ್ಲಿ ನಾವು ನಡೆದಾಗ ನಮ್ಮ ನೆರಳು ನೆಲದ ಮೇಲೆ ಬೀಳ್ದಿದ್ರೆ ಮೃತ್ಯು ಹತ್ತಿರದಲ್ಲಿದೆ ಅಂತ ಅರ್ಥ ಮಾಡ್ಕೊಬೇಕಂತೆ. ನೀರಿನಲ್ಲಿ ಅಥವಾ ಕನ್ನಡಿ ಮುಂದೆ ನಾವು ನಿಂತಾಗ ನಮ್ಮ ಮುಖ ಸ್ಪಷ್ಟವಾಗಿ ಕಾಣಿಸೋದಿಲ್ವಂತೆ. ಹಾಗೆಯೇ ಸೂರ್ಯ, ಚಂದ್ರ ಮತ್ತು ಇಡೀ ಆಕಾಶ ನಿರಂತರವಾಗಿ ನಮಗೆ ಕೆಂಪು ಬಣ್ಣದಲ್ಲೇ ಕಾಣತೊಡಗುತ್ತಂತೆ. ಕನಸಿನಲ್ಲಿ ಪದೇ ಪದೇ ಗೂಬೆಗಳು ಅಥವಾ ಹಾಳು ಬಿದ್ದ ನಿರ್ಜನ ಪ್ರದೇಶಗಳು ಕಾಣಿಸ್ಕೊಳ್ತಾ ಇರುತ್ತಂತೆ. ಮರಣ ಅನ್ನೋದು ಒಂದು ಸುಂದರವಾದ ಬದಲಾವಣೆ ಅಂತಾರೆ ನೋರ್ಮಾ ಅಜ್ಜಿಯವರು. ಹಾಗಾಗಿ ಸಾವಿಗೆ ಹೆದರೋ ಅಗತ್ಯನೇ ಇಲ್ಲ. ನೋರ್ಮಾ ಅವರ ಈ ಅನುಭವದ ಬಗ್ಗೆ ನಿಮ್ಮ ಅನಿಸಿಕೆ ಆದರೂ ಏನು? ನೀವು ಯಾವತ್ತಾದರೂ ಇಂಥ ಅಚ್ಚರಿ ಘಟನೆಗಳನ್ನ ಕೇಳಿದ್ದೀರಾ ಅಥವಾ ನೋಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಹ ಇನ್ನಷ್ಟು ರೋಚಕ ವಿಡಿಯೋಗಳಿಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.